Hey guys, welcome to ಹೊಸ ವೀಡಿಯೋಗೆ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಈಗ ನಾನು ವ್ಲಾಗ್ ನನ್ನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಏನಂದರೆ ಒಂದು ಶಾಪಿಗೆ ಹೋಗ್ಲಿಕ್ಕುಂಟು. ಹೋಗಿ ಮನೆಗೆ ಬಂದು ಮತ್ತೆ ಮನೆಯಿಂದ ಕೃಷ್ಣ ಜನ್ಮಾಷ್ಟಮಿಯ ಕೆಲವೊಂದು ಆಟಗಳಿರ್ತದೆ, ಮೊಸರು ಕುಡಿಕೆ ಆ ಥರ, ಅಲ್ಲಿಗೆ ಹೋಗ್ಲಿಕ್ಕುಂಟು. ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಇನ್ನು ಅಂಗಡಿಗೆ ಹೋಗಿ ಹೋಗಿ ಬಂದ ಮೇಲೆ ನಿಮಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಾನು ಮತ್ತು ನನ್ನ ಫ್ರೆಂಡ್ ಹೋಗೋದು, ಮತ್ತು ನಿಮಗೆ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನು. ಹೋಗುವ ಬನ್ನಿ. ಬಂದೆ ಶಾಪಿಗೆ ಹೋಗಿ ಅಂಗಡಿಗೆ ಹೋಗಿ ಅಲ್ಲಿಂದ ಈಗ ಮನೆಗೆ ಬಂದೆ. ಈಗ ವಾಪಸ್ ಇಲ್ಲಿಂದ ಫ್ರೆಂಡ್ ಮನೆಗೆ. ಫ್ರೆಂಡ್ ಮನೆಯಲ್ಲಿ ಸ್ವಲ್ಪ ಒಂದು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಉಂಟು. ಅಪ್ಲೋಡ್ ಮಾಡಿ ಆದಮೇಲೆ ಅಲ್ಲಿಂದ ಮತ್ತೆ ಗೇಮ್ಸ್ ಎಲ್ಲ ಉಂಟು ನೋಡಿ ಇವತ್ತು, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಬನ್ನಿ ಹೋಗುವ. ಈಗ ನಾನು ಇಲ್ಲಿಂದ ನಾನು ಮತ್ತೆ ಫ್ರೆಂಡ್ ಮತ್ತೊಬ್ಬ ತಮ್ಮ ಇದ್ದಾನೆ. ಸೊ ಈಗ ಹೊರಟು ಹೋಗ್ತಾ ಇದ್ದೀವಿ, ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಈಗ ಸ್ಟಾರ್ಟ್ ಆಗಿರ್ಬೋದು. ತುಂಬ ಗೇಮ್ಸ್ ಉಂಟು ಕೆಲವೊಂದು, ಕಬಡ್ಡಿ ಆ ಥರದ್ದೆಲ್ಲ. ಸೊ ಹೋಗುವ ಬನ್ನಿ, ಇನ್ನು ಅಲ್ಲಿ ನಿಮಗೆ ಸಿಗ್ತೀನಿ ಅಲ್ಲಿ. ಇದು ಮೇಲ್ಗಡೆ ದೇವಸ್ಥಾನ ಗೋಪಾಲಕೃಷ್ಣ ಸ್ವಾಮಿ. ಈಗ ವಾಲಿಬಾಲ್ ಸ್ಟಾರ್ಟ್ ಆಗಿದ್ದು, ಇನ್ನು ಇದಾದಮೇಲೆ ಮಧ್ಯಾಹ್ನ ನಂತರ ಕಬಡ್ಡಿ ಇರ್ಬೋದು. ಮತ್ತೆ ಗೊತ್ತಿಲ್ಲ ಯಾವುದೆಲ್ಲ ಉಂಟು ಅಂತ. ಇದು ಸ್ವಲ್ಪ ಹೊತ್ತು ನೋಡಿ ಮತ್ತೆ ಇಲ್ಲಿಂದ ಹೋಗುದು. ಮತ್ತೆ ಕಬಡ್ಡಿಗೆ ಆಗುವಾಗ ಮತ್ತೆ ಬರುದಾ ಅಂತ ಗೊತ್ತಿಲ್ಲ, ನನ್ನ ಫ್ರೆಂಡ್ ಜೊತೆನೇ ಕೇಳಬೇಕಷ್ಟೇ. ಎಂತ ಮಾಡುದಾ, ಮತ್ತೆ ಬರುದಾ ನೋಡುವಲ್ಲ.
ಎಂತ ನೋಡುವ.
ಏತ್ ಮ್ಯಾಚ್ ಉಂಟು ಮತ್ತೆ? ಹೇಗೆ ಈಗ ಅಲ್ಲಿಂದ ಆಗ ತೋರಿಸಿದೆ ನೋಡಿ ನಿಮಗೆ. ಅಲ್ಲಿಂದ ಮನೆಗೆ ಬಂದು ಊಟ ಎಲ್ಲ ಮಾಡಿ ಇನ್ನು ಇಲ್ಲಿಂದ ವಾಪಸ್ ಹೋಗ್ಲಿಕ್ಕುಂಟು, ಸ್ವಲ್ಪ ಉಜಿರೆಗೆ ಹೋಗ್ಲಿಕ್ಕುಂಟು. ಅವನಿಗೆ ಡ್ರೆಸ್ ಪರ್ಚೇಸ್ ಮಾಡಲಿಕ್ಕೆ ಉಂಟಂತೆ ಅವನಿಗೆ. ಸೊ ಬನ್ನಿ ಹೋಗುವ. ಇನ್ನು ಅವನ ಮನೆಗೆ ಹೋಗಿ ಅಲ್ಲಿಂದ ಅವನ ಗಾಡಿಯಲ್ಲಿ ಹೋಗುದು. ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ನಿಮಗೆ ವ್ಲಾಗನ್ನು. ಬನ್ನಿ ಹೋಗುವ. ನಾನು ಹೇಳಿದ್ದೆ ಇವನೊಟ್ಟಿಗೆ ರೈನ್ ಕೋಟ್ ಹಿಡ್ಕೋ ಹಿಡ್ಕೋ ಅಂತ, ಅದೇ ಮಳೆ ಬರಲ್ಲ ಅಂತ ಹೇಳಿದೆ. ಈಗ ನೋಡಿ ಮಳೆ ಸ್ಟಾರ್ಟ್ ಆಯಿತು. ಈಗ ಅರ್ಧದಲ್ಲಿ ನಿಲ್ಲಿಸಿದ್ವಿ, ಒಂದು ಬಸ್ ಸ್ಟ್ಯಾಂಡಲ್ಲಿ ಕೂತ್ ಕೂತಿದ್ದೀವಿ ಈಗ. ಇನ್ನು ಎಷ್ಟೊತ್ತಿಗೆ ಮಳೆ ನಿಲ್ತದ, ಎಷ್ಟೊತ್ತಿಗೆ ಹೋಗ್ತೀವ?
ನಾನು ಹೇಳಿದೆ ರೈನ್ ಕೋಟ್ ಇಡ್ ಇಟ್ಕೊಳ್ಳುವ ಅಂತ.
ನಾನು ಹೇಳಿದೆ ಗೈಸ್ ಇವನಿಗೆ ರೈನ್ ಕೋಟ್ ಇಟ್ಕೊಳ್ಳುವ ಅಂತ, ಬೇಡ ಅಂತ ಹೇಳಿದ. ಮಳೆ ಸ್ವಲ್ಪ ಹನಿ ಹನಿ ಬೀಳ್ತಾ ಉಂಟು, ಗೊತ್ತಿಲ್ಲ ಏನಾಗ್ತದೆ ಅಂತ, ನೋಡುವ. ಸ್ವಲ್ಪ ಹೊತ್ತು ಕಾಯುವ.
ಈಗ ಬರ್ತದೆ, ಮೋಡ ಉಂಟಲ್ಲ.
ಎಲ್ಲಿ ಮೋಡ ಉಂಟು ಅದೇ. ಮತ್ತೆ ಅವಿನಾಶ್ ಹೇಗಾಯ್ತು ಇವತ್ತಿದೆಲ್ಲ?
ಎಂತ ಸಹ ಬಸ್ ಸ್ಟ್ಯಾಂಡಲ್ಲಿ
ಆ ಕಡೆ ಮೋಡ ಉಂಟು ಬೆಳ್ತಂಗಡಿ ಸೈಡ್, ಈ ಕಡೆ ಉಜಿರೆ ಸೈಡ್ ಅಷ್ಟೇನು ಮೋಡ ಇಲ್ಲ. ನೋಡುವ, ಸ್ವಲ್ಪ ಹೊತ್ತು ಕಾಯುದು ಮತ್ತಿಲ್ಲ.
ನಮ್ದು ಇದೇ ಆಯ್ತು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಲ್ಲಿ
ಎಂತ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಲ್ಲಿ ಕೆಲ ಆಲ್ಟ್ರೇಷನ್ ಎಲ್ಲ ಮಾಡಿ ಅಪ್ಪ ಸೆಟ್ ಆಗಿದೆ ಮಾರ್ರೆ.
ನಿಂತ್ಕೊಳ್ಳುದು ಮಳೆ. ನಿಂದೆಲ್ಲಿ ಉಂಟು?
ನಂದಲ್ಲಿ ಮನೆಯಲ್ಲಿ ನಿಲ್ಲಿಸಿದ್ನಿ, ಅದಕ್ಕೆ ಶಿವನ ಜೊತೆ ಹೋಗುದು ಬೇಡ ಅಂತ. ಅದು ಅಲ್ಲಿಂದ ಇನ್ನೊಂದು ಬಸ್ ಸ್ಟ್ಯಾಂಡ್ ಕರ್ಕೊಂಡು ನನ್ನನ್ನು ಫುಲ್ ಒದ್ದೆ ಮಾಡಿ ಬಿಟ್ಟ.
ನನ್ನನ್ನು ಕರ್ಕೊಂಡು ಬಂದದ್ದು.
ಈಗ ಈಗ ಮಳೆ ಶುರು ಆಯಿತು, ಜೋರು ಶುರು ಆಯಿತು. ಇನ್ನು ನೋಡ್ಬೇಕು ಎಷ್ಟೊತ್ತಿಗೆ ಮುಗೀತದೆ ನಿಲ್ತದೆ ಅಂತ. ಸಾವು ನೋಡುವ. ಈಗ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಿ ಆಯಿತು. ನೋಡಿ ಇಲ್ಲಿ ನೋಡಿ, ಇವನಿಗೆ, ನನಗೆ ಅಲ್ಲ, ಹ್ಮ್ ಇವನಿಗೆ ಇವನಿಗೆ ಪರ್ಚೇಸ್ ಮಾಡಿದ್ದೆಲ್ಲ ಡ್ರೆಸ್ಸು. ಇನ್ನು ಇಲ್ಲಿಂದ ಡೈರೆಕ್ಟ್ ಮನೆಗೆ. ಮತ್ತೆ ಎಂತಾದ್ರು ಪ್ಲ್ಯಾನ್ ಉಂಟಂತ ಗೊತ್ತಿಲ್ಲ, ನೋಡುವ, ಹೋಗಿ ನೋಡುವ, ಗೊತ್ತಾಗ್ತದಲ್ಲ.
ಬೈಕ್ ಅಲ್ಲಿ ಉಂಟು ಬೈಕ್.
ಬೈಕ್ ನೋಡಿ ಇಲ್ಲಿ ಪರ್ಚೇಸ್ ಮಾ ಹಾಂ ಸರಿ, ಇಲ್ಲಿ ಪಾರ್ಕಿಂಗ್ ಮಾಡಿದ್ದೀವಿ ನಾವು. ಮತ್ತೆ ಇಲ್ಲಿಂದ ಹೊರಡುದು.
ಎಂತ ಪರ್ಚೇಸ್ ಮಾಡಿ.